ಈಕಿ ನನ್ನ ಮಗ ನನ್ನ ಮಗಳಿಕಿ ಈಕಿನ ಮೇಲೆನೆ ತೋರಿಸ್ತಾ ಇದ್ದೇನೆ ಇವತ್ತು ನಿಮಗೆ. ಆ, ಈಗ ಬ್ಲೌಸಿಂದು ಮೆಜರ್ಮೆಂಟ್ ತಗೋಬೇಕಂದ್ರೆ ಬ್ಯಾಕ್ ಸೈಡ್ ಇಂದ ತಗೋಬೇಕು. ನೋಡ್ತೀನಿ, ಕಾಣಿಸ್ತಾ ಇದೆ. ಈ ಕಡೆ ಸೈಡ್ ಸರಿ ಅಮ್ಮ, ಇನ್ನೊಂದು ಸ್ವಲ್ಪ ಈ ಕಡೆ, ಈ ಕಡೆ, ಈ ಕಡೆ ಇನ್ನೊಂದು ಸ್ವಲ್ಪ. ಹಾ ಹಾ ಕರೆಕ್ಟ್. ಹ್ಮ್ ಬ್ಯಾ ಬ್ಯಾಕ್ ಸೈಡ್ ಇಂದ ತೋರಬೇಕು, ತೋರ್ ತಗೋಬೇಕು. ಬ್ಯಾಕ್ ಸೈಡ್ ಇಂದ ಅಂದ್ರೆ ಇಲ್ಲಿ ಮೇಲೆ ಶ- ಇದು ಇರುತ್ತಲ್ಲ ಭುಜದ್ದು, ಈ ಭುಜದ ಕಡೆಯಿಂದ ಈ ತರ ಟೇಪ್ ಇಟ್ಟು ನಂಬರ್ ಒನ್ ಅಂತ ಇರುತ್ತೆ ನೋಡ್ರಿ, ಇಲ್ಲಿ ಮೇಲೆಯಿಂದ ಕೆಳಗಡೆವರೆಗೂ ಈ ತರ ಫಸ್ಟ್ ಡೀಪ್ ತಗೋಬೇಕು. ಡೀಪ್ ಎಷ್ಟು ಇದು ಸಾರಿ ಲೆಂತ್ ಉದ್ದ ತಗೋಬೇಕು. ಉದ್ದ ಹನ್ನ ಹನ್ನೆರಡು ಹದಿಮೂರು ಇಂಚ್ ಆಲ್ಮೋಸ್ಟ್ ಹದಿಮೂರು ಇಂಚ್ ಬರುತ್ತೆ ಬ್ಲೌಸಿಗೆ. ಈ ತರ ಉದ್ದ ತಗೋಬೇಕು. ಇದು ಉದ್ದ ತಗೊಂಡಾದ್ಮೇಲೆ ಈ ಶೋ ಇದನ್ನ ಇಲ್ಲೇ ಇಟ್ಟು ಮತ್ತೆ ಬ್ಯಾಕ್ ಡೀಪ್ ಅಂದ್ರೆ ಹಿಂದೆ ರೌಂಡ್ ಬರುತ್ತಲ್ಲ ಅದ್ರದ್ದು ಫಸ್ಟ್ ಉದ್ದ ತಗೋಬೇಕು, ಅದನ್ನ ಬರೆದಿಟ್ಕೋಬೇಕು. ಉದ್ದ ಹದಿಮೂರು ಇಂಚು, ಹದಿನಾಲ್ಕು ಇಂಚು ಎಷ್ಟು ಉದ್ದ ಬೇಕು ಅನ್ನೋದನ್ನ ಕೇಳ್ಕೊಂಡು ಇದನ್ನ ಬರೆದಿಟ್ಕೋಬೇಕು. ಇದಾದ್ಮೇಲೆ ಆ, ಇಲ್ಲೇ ಇದೇ ಇದೇ ಟೇಪ್ನ ಇದೇ ತರ ಈ ಶೋಲ್ಡರ್ ಕಡೆ ಇಡಬೇಕು. ಮತ್ತೆ back deep, back deep almost ಎಷ್ಟಿರುತ್ತೆ, ಆ, ಹತ್ತು ಇಂಚ್ ಎಂಟು ಇಂಚಿಂದ ಸ್ಟಾರ್ಟ್ ಆಗುತ್ತೆ. ಎಂಟು ಇಂಚು, ಒಂಬತ್ತು ಇಂಚು, ಹತ್ತು ಇಂಚುವರೆಗೂ ಸ್ಟಾರ್ಟ್ ಆಗುತ್ತೆ. ಬ್ಯಾಕ್ ಡೀಪ್ ಎಷ್ಟು ಬೇಕು ಅನ್ನೋದನ್ನ ಆ, ಆಮೇಲೆ ನೆಕ್ಸ್ಟ್ ಬರಿಬೇಕು. ಮತ್ತೆ ಬ್ಯಾಕ್ ಡೀಪ್ ಅಂತ ಬರ್ಕೊಂಡು ಅದ್ರ ಮುಂದೆ ಈ ಲೆಂತ್ ಎಷ್ಟಿದೆ ಅಷ್ಟು ಇಂಚು ಬರಿಬೇಕು. ಒಂಬತ್ತು ಇಂಚ್ ಆಗ್ಲಿ ಹತ್ತು ಇಂಚ್ ಆಗ್ಲಿ ಅದು. ಅದಾದ್ಮೇಲೆ ಶೋಲ್ಡರ್, ಈ ಕಡೆ ಶೋಲ್ಡರ್ ಇರುತ್ತಲ್ಲ, ತೀರಾ ಇಲ್ಲಿವರೆಗೂ ತಗೋಬಾರ್ದು, ಒಂದ್ ಸ್ವಲ್ಪ ಮೇಲೆಯಿಂದ ಈ ಕಡೆವರೆಗೂ, ತೀರಾ ಈ ಕೆಳಗವರೆಗೂ ಹಿಂಗ್ ಹಿಂಗ್ ತಗೋಬಾರ್ದು. ಈ ಕರೆಕ್ಟ್ ಆಗಿ ಭುಜ ಇಲ್ಲಿ ಬರುತ್ತಲ್ಲ ಇಲ್ಲಿವರೆಗೂ ಶೋಲ್ಡರ್ ಎಷ್ಟಿದೆ ಅಂತ ಹೇಳಿ ತಗೋಬೇಕು. ಇವಾಗ ಇದರಲ್ಲಿ ಹದ್ನಾಲ್ಕು ಇಂಚ್ ಬಂತ, ಹದ್ನಾಲ್ಕು ಇಂಚು ಶೋಲ್ಡರ್, ಟೋಟಲ್ ಶೋಲ್ಡರ್ದು ಮೆಜರ್ಮೆಂಟ್ ಹದಿನಾಲ್ಕು ಇಂಚು. ಇದು ಹೊಲಿಯೋ ಟೈಮ್ನಲ್ಲಿ ಇವಾಗ ತಗೊಂಡಿದ್ದೀವಲ್ಲ, ಈ ಹದ್ನಾಲ್ಕು ಇಂಚೆ ಇಡಂಗಿಲ್ಲ, ಇದರಲ್ಲಿ ಮತ್ತೆ ಚೇಂಜ್ ಮಾಡ್ಬೇಕಾಗುತ್ತೆ. ಅಂದ್ರೆ ಹದ್ನಾಲ್ಕು ಇಂಚೆ ಇರುತ್ತೆ, ಅದರಲ್ಲಿ ಸ್ವಲ್ಪ ಕಟ್ ಮಾಡಿ ನಾವು ಇದು ಮಾಡ್ಬೇಕಾಗುತ್ತೆ. ಅದು ಕ್ಲಾಸ್ನಲ್ಲಿ ಹೇಳ್ಕೊಡ್ತೀನಿ ನಾನು, ನೆಕ್ಸ್ಟ್ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ, ಕಟಿಂಗ್ ಮಾಡೋ ಟೈಮ್ನಲ್ಲಿ ಹೇಳ್ಕೊಡ್ತೀನಿ. ಇದು ಬ್ಯಾಕ್ ಸೈಡ್ ಇಂದ ಇದು ಮೂರು ಮೆಜರ್ಮೆಂಟ್. ಇವಾಗ ಇದು ಆಯ್ತು, ಇದು ಮೂರೇ ಇಷ್ಟೇ ತಗೊಳೋದು. ಫ್ರಂಟ್ ತಿರುಗಿಸ್ಬೇಕು. ಫ್ರಂಟ್ ಈ ತರ ತಿರುಗಿಸಿ upper chest measurement. Upper chest measurement ಹೆಂಗ್ ತಗೋಬೇಕಂದ್ರೆ ಕೈ ಮೇಲೆ ಮಾಡ್ಬೇಕು. ಕೈ ಮೇಲೆ ಮಾಡಿಸಿ ಹಿಂದ್ಗಡೆ ಆ, ಸೀರೆ ಉಟ್ಕೊಂಡಿರ್ತಾರ ಅಲ್ಲ, ಸೀರೆ ಉಟ್ಕೊಂಡಾಗ ಶ- ಆ, ಇದು ಪ್ಲೇಟ್ಸ್ ಇರುತ್ತಲ್ಲ, ಪ್ಲೇಟ್ಸ್ ದಪ್ಪ ಇರುತ್ತೆ, ಆ ದಪ್ಪ ಇರುತ್ತಲ್ಲ ಅದ್ರ ಮೇಲೆ ತಗೊಂಡ್ರೆ ಅದು ಮತ್ ನಮಗೆ ಕರೆಕ್ಟ್ ಆಗಿ ಬರಂಗಿಲ್ಲ. ಅದಕ್ಕೆ ಆ ಪ್ಲೀಟ್ಸ್ ಎಲ್ಲ ಅದ್ರ ಕೆಳಗಡೆಯಿಂದ ಮತ್ತೆ ಜಡಿ ಏನಾದ್ರು ಇದ್ರೆ ಆ ಜಡಿ ಮೇಲೆ ಮೇ- ಮೇಲೆ ಮಾಡಿ ಅದ್- ಅದ್ರ ಕೆಳಗಡೆಯಿಂದ ಅಳತೆ ತಗೋಬೇಕು. ಈ ತರ ಹಿಂದ್ಗಡೆಯಿಂದ ಟೇಪ್ ಹಾಕಿ ಕೈ ಮೇಲೆ ಮಾಡಕ್ ಹೇಳ್ಬೇಕು. ಕೈ ಮೇಲೆ ಮಾಡಕ್ ಹಾಕಿ ಹಿಂಗಿಡಬೇಕು. ಹಿಂಗ್ ತೀರಾ ಅತಿಯಾಗಿ ಇಷ್ಟು ಪೂರ್ತಿ ಜಗ್ಗನೂ ಬಾರ್ದು, ತೀರಾ ಲೂಸ್ನು ಬಿಡಬಾರ್ದು. ಕರೆಕ್ಟಾಗಿ ಒಂದ್ ಸ್ವಲ್ಪ ಲೈಟ್ ಆಗಿ ಜಗ್ಕೊಂಡು ಈ ತರ ತಗೋಬೇಕು. ತೀರಾ ಹಿಂಗ್ ಈ ಪೂರ್ತಿ ಹಿಂಗ್ ಜಗ್ಗನೂ ಬಾರ್ದು, ತೀರಾ ಈ ತರ ಪೂರ್ತಿ ಲೂಸ್ನು ಬಿಡಬಾರ್ದು. ಕರೆಕ್ಟಾಗಿ ಹಿಂಗ್ ಇಟ್ಕೊಂಡು ಅಪ್ಪರ್ ಚೆಸ್ಟ್ ಮೆಜರ್, ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಇದರಲ್ಲಿ ಇವಾಗ ಮೂವತ್ತೊಂದು ಇಂಚ್ ಬಂದಿದೆ. ಟೋಟಲ್ ಮೂವತ್ತೊಂದು ಇಂಚ್ ಅಂತ ಬರ್ಕೋಬೇಕು. ಟೋಟಲ್ ಸುತ್ತುಲಿ ಹಿಂದಿಂದು ಮುಂದಿಂದು ಎಲ್ಲ ಸೇರಿ ಮೂವತ್ತೊಂದು ಇಂಚು ಆ ತರ ಬರ್ಕೋಬೇಕು. ಅದಾದ್ಮೇಲೆ ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕಂದ್ರೆ ಇದು ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್. ಇಲ್ಲಿ ಕೆಲವೊಬ್ಬರಿಗೆ ಸೇಮ್ ಇರುತ್ತೆ, ಕೆಲವೊಬ್ಬರಿಗೆ ಒಂದ್ ಒಂದ್ ಇಂಚು ಎರಡು ಇಂಚು ಆ ತರ ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಬ್ಬರಿಗೆ ಚೆಸ್ಟ್ ಜಾಸ್ತಿ ಇದ್ದವರಿಗೆ ನಾವು ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ಕೂಡ ತಗೋಬೇಕಾಗ್ತೈತಿ. ಇದು ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್. ಇದು ನಾವು ಇವಾಗ ಸುತ್ತಳತೆ ಅಂತ ಹೇಳ್ತೇನಲ್ವಾ, ಟೋಟಲ್ ಬ್ಲೌಸಿನ ಸುತ್ತಳತೆ ಅಂತ ಹೇಳ್ತಿರ್ತೀನಿ. ನಿಮ್ ಬ್ಲೌಸ್ ಹೊಲಿಯೋ ಟೈಮ್ನಲ್ಲಿ, ಕಟಿಂಗ್ ಮಾಡೋ ಟೈಮ್ನಲ್ಲಿ ಹೇಳ್ತಿರ್ತೇನಲ್ಲ, ಇದಕ್ಕ ಸುತ್ತಳತೆ ಅಂತ ಹೇಳ್ತೀವಿ. ಇಲ್ಲಿ ನಾವು ಇಲ್ಲಿ ನಮಗೆ ಫಿಟ್ಟಿಂಗ್ ಬರುತ್ತೆ ಸೈಡಿಗೆ. ಇದು ಸುತ್ತಳತೆ. ಇದು ಇದರಲ್ಲಿ ಇದರಲ್ಲಿ ಅಷ್ಟೇ ತೀರಾ ಹಿಂಗ್ ಜಗ್ಗಿನ ತಗೋಬಾರ್ದು, ತೀರಾ ಹಿಂಗ್ ಲೂಸ್ ಬಿಟ್ಟನು ತಗೋಬಾರ್ದು. ಕರೆಕ್ಟ್ ಆಗಿ ಆ ಈ ತರ ಕರೆಕ್ಟ್ ಆಗಿ ತಗೋಬೇಕು. ಇವಾಗ ಇದರಲ್ಲಿ ಟ್ವೆಂಟಿ ಸಿಕ್ಸ್ ಇಂಚು. ಇವಾಗ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಆಯ್ತು, ಮಿಡಿಲ್ ಚೆಸ್ಟ್ ಮೆಜರ್ಮೆಂಟ್ ಆಯ್ತು, ಮತ್ತೆ ಸುತ್ತಳತೆ ಆಯ್ತು. ಅಂದ್ರೆ ರೌಂಡಿಂಗ್ ಅಂತಾರೆ, ಬ್ಲೌಸ್ ರೌಂಡಿಂಗ್ ಆಯ್ತು. ಇವಾಗ ಮಿಡಿಲ್ ಮುಂದಿನ ಮುಂದಿನ ಭಾಗದ್ದು ನೆಕ್ ನೆಕ್ ಎಷ್ಟಿದೆ ಅಂತ ತೊಳ್ಬೇಕು. ಇದೇ ಸೇಮ್ ಈ ಶೋಲ್ಡರ್ ಇರುತ್ತಲ್ಲ, ಈ ಶೋಲ್ಡರ್ ಮೇಲೆ ಹಿಂಗ ಟೇಪ್ ಇಟ್ಟು ಕೆಳಗಡೆವರೆಗೂ ಇಟ್ಕೊಂಡು ಎಷ್ಟು ಬೇಕು ಡೀಪ್ ಅನ್ನೋದನ್ನ ನಾವು ಕೇಳಬೇಕು. ಕಸ್ಟಮರ್ನ ಕೇಳಿ ನಾವು ಡೀಪ್ ತಗೋಬೇಕು. ಆಲ್ಮೋಸ್ಟ್ ಆರ್ ಇಂಚು ಏಳು ಇಂಚು, ಬಾಳ ಅಂದ್ರೆ ಏಳುವರೆ ಇಂಚು ಅಷ್ಟೇ ಇರುತ್ತೆ ಅಪ್ಪ ಮುಂದಿನ ಮುಂದಿನ ಭಾಗದ್ದು ನೆಕ್ ಡೀಪ್, ಅದಕ್ಕಿಂತ ಜಾಸ್ತಿ ಇರಂಗಿಲ್ಲ. ಇದು ನೆಕ್ ಡೀಪ್ ಆಯ್ತು. ಇದು ಇಲ್ಲಿ ಕಂಪ್ಲೀಟ್ ಆಯ್ತು. ಇವಾಗ ಆರ್ಮೋಲ್ಸ್ ತಗೋಬೇಕು. ಆರ್ಮೋಲ್ಸ್ ಹೆಂಗ್ ತಗೋಬೇಕಂದ್ರೆ ಕೈ ಮೇಲ್ ಮಾಡಕ್ ಹೇಳ್ಬೇಕು, ಟೇಪ್ ಹಾಕ್ಬೇಕು, ಕೈ ಕೆಳಗಿಳಿಸ್ಬೇಕು. ಕೆಳಗಿಳಿಸಿ ಪೂರ್ತಿ ಸುತ್ತಲಿದ್ದು ಟೋಟಲ್ ಆಗಿ ಎಷ್ಟಿದೆ ಅಂತ ಹೇಳಿ ಈ ತರ ಆರ್ಮೋಲ್ ರೌಂಡಿಂಗ್ ಮೆಜರ್ಮೆಂಟ್ ತಗೋಬೇಕು. ಇದು ಆಯ್ತು. ಇವಾಗ ಇದರಲ್ಲಿ ಹದಿನೈದು ಇಂಚ್ ಬರ್ತಾ ಇದೆ. ಹೆಂಗಂದ್ರೆ ಈ ಈ ಕಡೆಯಿಂದ ಏಳುವರೆ ಇಂಚು, ಈ ಕಡೆಯಿಂದ ಏಳುವರೆ ಇಂಚು, ಟೋಟಲ್ ಆಗಿ ಹದಿನೈದು ಇಂಚು. ಟೋಟಲ್ ಹದಿನೈದು ಇಂಚು ಆರ್ಮೋಲ್ಸ್ ರೌಂಡಿಂಗ್ ಅಂತ ಹೇಳಿ ಬರ್ಕೋಬೇಕು. ಇದಾದ್ಮೇಲೆ ಇವಾಗ ತೋಳಿಂದ ಉದ್ದ, ತೋಳು ಯಾವ್ದು ಶಾರ್ಟ್ ಇಡ್ತೀರಾ ಅಥವಾ ಇಷ್ಟು ಮಿಡಿಲ್ ಇಡ್ತೀರಾ, ಇಲ್ಲಾಂದ್ರೆ ಎಲ್ಬೋ ಸ್ಲೀವ್ಸ್ ಇಡ್ತೀರಾ, ಇಲ್ಲಾಂದ್ರೆ ಇಲ್ಲಿವರೆಗೂ ಇದ್ರೆ ತ್ರೀ ಫೋರ್ತ್ ಅಂತಾರೆ, ಇಲ್ಲಿವರೆಗೂ ಇಟ್ರೆ ಲಾಂಗ್ ಸ್ಲೀವ್ಸ್ ಅಂತಾರೆ. ಇದು ಶಾರ್ಟ್ ಸ್ಲೀವ್ಸ್, ಇದು ಮಿಡಿಲ್ ಸ್ಲೀವ್ಸ್, ಇದು ಎಲ್ಬೋ ಸ್ಲೀವ್ಸ್, ಇದು ತ್ರೀ ಫೋರ್ತ್, ಇದು ಲಾಂಗ್ ಸ್ಲೀವ್ಸ್. ನೀವು ಯಾವ ಸ್ಲೀವ್ಸ್ ತಗೊಂತೀರಿ ಅದ್ರ ಮೇಲೆ ನೀವು ಅಳತಿ ತಗೋಬೇಕು. ಶಾರ್ಟ್ ಸ್ಲೀವ್ಸ್ ತಗೊಂಡ್ರೆ ಎಲ್ಲಿವರೆಗೂ ಶಾರ್ಟು ಇಷ್ಟೇ, ನಾಲ್ಕು ಇಂಚು ಅಥವಾ ಮೂರು ಇಂಚು ಅಷ್ಟೇ ಬರುತ್ತೆ ಶಾರ್ಟ್ ಸ್ಲೀವ್ಸ್. ಇದು ಅಳತೆ ತಗೋಬೇಕು. ಮಿಡಿಲ್ ಅಂದ್ರೆ ಇಲ್ಲಿವರೆಗೂ ಬರುತ್ತೆ. ಆ ಈ ಕಡೆ ಉದ್ದನೂ ಇರಂಗಿಲ್ಲ, ಈ ಕಡೆ ಗಿಡ್ಡನೂ ಇರಂಗಿಲ್ಲ, ಆ ತರ ಮಿಡಿಲ್ ಸ್ಲೀವ್ಸ್. ಇಲ್ಲಿಗೆ ಇಲ್ಲಿಂದ ಈ ಎಲ್ಬೋದು ಇಲ್ಲಿ ಇದು ಇರುತ್ತಲ್ರಿ, ಬೋ ಇಲ್ಲಿ ಬೋನ್ ಇರುತ್ತಲ್ಲ, ಇದಕ್ಕ ಎಲ್ಬೋ ಸ್ಲೀವ್ಸ್ ಅಂತಾರೆ. ಇಲ್ಲಿಂದ ಇಲ್ಲಿವರೆಗೂ ಎಲ್ಬೋ ಸ್ಲೀವ್ಸ್. ಎಲ್ಲಿಂದ ಇಲ್ಲಿ ಮೇಲೆ ಶೋಲ್ಡರ್ ಇರುತ್ತಲ್ಲ, ಈ ಶೋಲ್ಡರ್ ಇಂದ ಇಟ್ಕೊಂಡು ತಗೋಬೇಕು. ಆಯ್ತು. ಮತ್ತೆ ಇಲ್ಲಿಂದ ಇಲ್ಲಿಗೆ ಫೋರ್ ತ್ರೀ ಫೋರ್ ತಗೊಂತೀರಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ. ಲಾಂಗ್ ತಗೊಂತೀರಿ ಅಂದ್ರೆ ಈ ಲಾಸ್ಟ್ ವರೆಗೂ ಇಲ್ಲಿವರೆಗೂ ಅಳತೆ ತಗೋಬೇಕು ಟೋಟಲ್ ಆಗಿ. ಇದು ಮತ್ತೆ ಮೇಲೆ ತರ ನಿಮಗೆ ಕಾಣ ನಿಮಗೆ ಕಾಣಿಸ್ತದೆ ಇಲ್ಲ ಅಂತ ಹೇಳಿ ಹಿಂಗ ಸ್ಟ್ರೇಟ್ ಆಗಿ ಬಿಟ್ಟಿನೇ ತಗೋಬೇಕು. ಇದು ಆಯ್ತು. ಈ ತೋಳು ಎಷ್ಟು ಉದ್ದ ಐತೆ ಅನ್ನೋದು ತಗೊಂಡು ಅದನ್ನ ಬರ್ಕೊಂಡು ಇಟ್ಕೋಬೇಕು. ಅದಾದ್ಮೇಲೆ ತೋಳಿಂದ ಸುತ್ತಳತೆ ಅಂತ ಹೇಳ್ತಿರ್ತೇನಲ್ಲ ನಾನು ನಿಮ್ ಕಟಿಂಗ್ ಮಾಡೋ ಟೈಮ್ನಲ್ಲಿ, ಇದು ತೋಳಿನ ಸುತ್ತಳತೆ. ಶಾರ್ಟ್ ಶಾರ್ಟ್ ಸ್ಲೀವ್ಸ್ ತಗೊಂತೀರಂದ್ರೆ ಇಲ್ಲಿಂದ ತಗೋಬೇಕು. ಆಮೇಲೆ ಮಿಡಿಲ್ ತಗೊಂತೀರಿ ಅಂದ್ರೆ ಇಲ್ಲಿಂದ ತಗೋಬೇಕು. ಇಲ್ಲ ಎಲ್ಬೋ ಸ್ಲೀವ್ಸ್ ತಗೊಂತೀರಿ ಅಂದ್ರೆ ಈ ಕಡೆ ಇಲ್ಲಿ ತಗೋಬೇಕು. ತ್ರೀ ಫೋರ್ತ್ ಅಂದ್ರೆ ಇಲ್ಲಿ ತಗೋಬೇಕು. ಮತ್ತೆ ಲಾಸ್ಟಿಗೆ ಲಾಂಗ್ ಸ್ಲೀವ್ಸ್ ತಗೊಂತಾರೆ ಅಂದ್ರೆ ಇಲ್ಲಿವರೆಗೂ ತಗೋಬೇಕು. ಆಮೇಲೆ ಲಾಂಗ್ ಸ್ಲೀವ್ಸ್ ಹೊಲಿಯೋ ಟೈಮ್ನಲ್ಲಿ ತ್ರೀ ಫೋರ್ತ್ ತಗೊಂಡ ಟೈಮ್ನಲ್ಲಿ ಇಲ್ಲಿದ್ದು ತಗೋಬೇಕು, ಇಲ್ಲಿದ್ದು ತಗೋಬೇಕು, ಇಲ್ಲಿದ್ದು ತಗೋಬೇಕು. ಯಾಕಂದ್ರೆ ಕೆಲವೊಬ್ರದ್ದು ಇದು ಇರುತ್ತಲ್ಲ, ಕೈ ಒಂದ್ ಸೈಡ್ ದಪ್ಪ ಇರುತ್ತೆ, ಇನ್ನೊಂದ್ ಸೈಡ್ ಸಣ್ಣ ಇರುತ್ತೆ, ಇನ್ನೊಂದ್ ಸೈಡ್ ಇನ್ನೊಂದ್ ಸ್ವಲ್ಪ ಸಣ್ಣ ಇರುತ್ತೆ, ಆ ತರ ಇರುತ್ತಲ್ವಾ. ಅವರಿಗೆ ನಾವು ಒಂದೇ ಸೈಡ್ ಮೆಜರ್ಮೆಂಟ್ ತಗೊಂಡು ಹೊಲಿತೇವಲ್ಲ, ಒಂದ್ ಸೈಡ್ ಇಲ್ಲಿ ಲೂಸ್ ಬರೋದು, ಇಲ್ಲಿ ಟೈಟ್ ಬರೋದು, ಆ ತರ ಆಗುತ್ತೆ. ಅಂತ ಆ ತರ ಇದ್ದಾಗ ನಾವು ಇಲ್ಲಿದನ್ನು ತಗೋಬೇಕು, ಇಲ್ಲಿದನ್ನು ತಗೋಬೇಕು, ಮತ್ತೆ ಇಲ್ಲಿ ಮೂರು ಕಡೆಯಿಂದ ಸುತ್ತಳತೆ ತಗೋಬೇಕು. ಈ ತರ ಈ ತರ ತಗೋಬೇಕು. ಇದು ಬಾಡಿ ಮೆಸರ್ ಇಷ್ಟೇ ಇರೋದು. ಇಷ್ಟ ಇಷ್ಟ ತಗೊಂಡ್ರೆ ಸಾಕಾಗ್ತೈತೆ ನಮಗೆ. ಇನ್ನ ಇನ್ನ ನೀವು ಮುಂದಿಂದ ಚೆಸ್ಟ್ ಇದೇನ್ ಬ್ರೆಸ್ಟ್ ಲೆಂತ್ ಮೆಜರ್ಮೆಂಟ್ ತಗೊಂತೀನಿ ಅಂದ್ರೆ, ಅಂದ್ರೆ ದೊಡ್ಡದು ಟಕ್ಸ್ ಹಿಡಿತೇವಲ್ಲ, ಆ ಟಕ್ಸ್ ಮೆಜರ್ಮೆಂಟ್ ತಗೊಂತೀನಿ ಅಂದ್ರೆ ಈ ಶೋಲ್ಡರ್ ಇಂದ ಹಿಡ್ಕೊಂಡು ಇಲ್ಲೇ ಚೆಸ್ಟ್ ಇರುತ್ತಲ್ಲ, ಈ ಚೆಸ್ಟ್ ಪಾಯಿಂಟ್ ವರೆಗೂ ಈ ತರ ಹಿಂಗ್ ಲೈಟ್ ಆಗಿ ಹಿಡ್ಕೊಂಡು ಎಷ್ಟು ಬರುತ್ತೆ ಅನ್ನೋದು ತಗೋಬೇಕು. ಇವಾಗ ಇವಳದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೆರಡು ಇಂಚ್ ಇದೆ. ಈ ಮೂವತ್ತೆರಡು ಇಂಚಿನಲ್ಲಿ ನಾನು ನಿಮ್ಗೆ ಆಲ್ರೆಡಿ ಕಟಿಂಗ್ ನಲ್ಲಿ ತೋರಿಸಿದ್ದೇನೆ. ಮೂವತ್ತು ಇಂಚು ಮೂವತ್ತೆರಡು ಇಂಚಿನಲ್ಲಿ ಉದ್ದ ಟೋಟಲ್ ಆಗಿ ಬಂದು ಹತ್ತು ಇಂಚ್ ಬರುತ್ತೆ. ಅದ್ರ ಕೆಳಗಡೆ ನಾವು ಏನ್ ಮಾಡ್ತೀವಿ, ಎರಡೂವರೆ ಇಂಚು ಟಕ್ಸ್ ಹಿಡಿಯಲಿಕ್ಕೆ ತಗೊಂತೀವಿ. ಈಗ ನೋಡ್ರಿ ಕರೆಕ್ಟ್ ಆಗಿ ಹತ್ತು ಇಂಚೆ ಬರ್ತಾ ಇದೆ. ಈ ತರ ಬಾಡಿ ಮೆಜರ್ಮೆಂಟ್ ಮೇಲೆ ತಗೊಂಡ್ರು ಕೂಡ ಅದೇ ತರ ಕರೆಕ್ಟ್ ಆಗಿ ಬರುತ್ತೆ. ಆ ಬಾಡಿ ಮೆಜರ್ಮೆಂಟ್ ಮೇಲೆ ಎಲ್ಲಾ ಬಾಡಿ ಮೆಜರ್ಮೆಂಟ್ ಮೇಲೂ ನೀವು ಯಾವ್ಯಾವ ತಗೋಬೇಕು, ಹೆಂಗ್ ಹೆಂಗ್ ಹೊಲಿಬೇಕು ಅನ್ನೋದು ಇನ್ನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಾನು ನಿಮ್ಗೆಲ್ಲ ಹೇಳ್ಕೊಡ್ತೀನಿ. ಇದು ಒಂದೇ ತಗೋಬೇಕಾಗತ್ತೆ. ಇನ್ನು ನಾಲ್ಕು ಟಕ್ಸ್ ಬರುತ್ತಲ್ಲ, ಆ ಟಕ್ಸ್ ಏನು ತಗೊಳಕ್ ಬರಂಗಿಲ್ಲ, ಇದು ಒಂದ್ ತಗೋಬೇಕಾಗತ್ತೆ. ಆಲ್ಮೋಸ್ಟ್ ಇದನ್ನು ಪರ್ಮಿಷನ್ ಕೊಟ್ರೆ, ನಮ್ ಕಸ್ಟಮರ್ ಪರ್ಮಿಷನ್ ಕೊಟ್ರೆ ಮಾತ್ರ ಇದನ್ನ ತಗೊಳ್ಬೇಕಾಗತ್ತೆ. ಇಷ್ಟು ನೀವು ಮೆಜರ್ಮೆಂಟ್ ತಗೊಳ್ಳುವಂತದ್ದು ಮೆಥಡ್. ಇದನ್ನ ತಗೊಂಡು ಒಂದೊಂದೇ ತಗೋಬೇಕು, ಒಂದೊಂದೇ ಸೈಡಿಗೆ ಒಂದ್ ಬುಕ್ ಪೆನ್ ಇಟ್ಕೊಂಡು ಅದರಲ್ಲಿ ಬರೆದಿಟ್ಕೋಬೇಕು. ಅಂದ್ರೆ ನಿಮಗೆ ಕೂಡ ಮರೆಯಂಗಿಲ್ಲ, ಕನ್ಫ್ಯೂಷನ್ ಆಗಂಗಿಲ್ಲ. ಇಲ್ಲಿಗೆ ಇವತ್ತಿನ ಕ್ಲಾಸ್ ಇಷ್ಟೇ ಇರುತ್ತೆ.
ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಆಲ್ ಟೈಪ್ಸ್ ಮೆಜರ್ಮೆಂಟ್ ಇದ್ದು ನಿಮಗೆ ಕಟಿಂಗ್ ತೋರಿಸ್ತಾ ಹೋಗ್ತೇನೆ. ಸ್ಟಿಚಿಂಗ್ ತೋರ್ಸಂಗಿಲ್ಲ, ಕಟಿಂಗ್ ತೋರಿಸ್ತಾ ಹೋಗ್ತೇನೆ. ನೀವು ಆಲ್ರೆಡಿ ಸ್ಟಿಚಿಂಗ್ ಕಲ್ತಿದ್ದೀರಿ, ಅದೇ ಮೆಥಡ್ ಇರುತ್ತೆ ಸ್ಟಿಚಿಂಗ್ ಇದು. ಅದು ಒಂದ್- ಇನ್ನು ಏನಾದ್ರೂ ಚೇಂಜಸ್ ಇದ್ರೆ ಆ ಚೇಂಜಸ್ ಏನಿರುತ್ತೆ ಅದನ್ನ ಅವತ್ತಿನ ವಿಡಿಯೋದಲ್ಲಿ ನಾನು ಅದನ್ನ ಸ್ಟಿಚಿಂಗ್ ತೋರಿಸ್ತೇನೆ. ಆ, ಇಲ್ಲಿಗೆ ಕ್ಲಾಸ್ ಮುಗೀತು. ಆ, ಮತ್ತೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನು ಮೀಟ್ ಆಗೋಣ.